ನಾಗಮಹರ್ಷಿಯರು ಅಡುಗೆ ಮನೆಗೆ ಬಂದ್ಬಿಟ್ಟಿದ್ದಾರೆ. ಏನು ಹುಡುಕ್ತಾ ಇರೋದು? ಓಯ್, ಏನಲ್ಲಿ ಹುಡುಕ್ತಾ ಇರೋದು? ಅಬ್ಬ ಅದ ಬನ್ನಿ ಈ ಕಡೆ. ಓಯ್, ಏನು ಹುಡುಕ್ತಾ ಇರೋದು? ಹಾಂ, ಪಾತ್ರೆ ಎಲ್ಲ ಯಾರು ಬೀಳಿಸಿರೋದು ಈಗ? ಅಮ್ಮನ ಪಾತ್ರೆ ಎಲ್ಲ ಯಾಕೆ ಬೀಳಿಸಿದ್ದು? ಅಬ್ಬಾ ಅಬ್ಬಾ, ಬನ್ನಿ ಈ ಕಡೆ, ಬನ್ನಿ ಈ ಕಡೆ. ಹಾಂ, ಬಾಜೆ. ಯಾರು ಪಾತ್ರೆ ಬೀಳಿಸಿದ್ದು ಅಂದರೆ ನೀನು ಬೀಳಿಸಿದೆ? ಇಷ್ಟು ಇಷ್ಟು ದೊಡ್ಡ ಪಾತ್ರೆ ನೀನ ಬೀಳಿಸಿದ್ದು? ಹಾಂ, ಇಷ್ಟು ದೊಡ್ಡ ಪಾತ್ರೆ ನೀನ ಬೀಳಿಸಿದ್ದು? ಹೋಗಿ ಆಚೆಗೆ. ಹಾಂ, ಹತ್ತಿ ಹತ್ತಿಯಿಂದ ಹೋಗ್ಬೇಕು, ಒಳಗೆ ಬರೋದಲ್ಲ. ಹ್ಞೂ, ನಡಿ ನಡಿ. ಅದ ಎಲ್ಲಿಗೆ? ಹಾಂ ಹಾಂ, ಬೇಗ ಹೋಗ್ಬೇಕು. ಹ್ಞೂ, ಬೇಗ ಹೋಗ್ಬೇಕು. ಹೋಗು. ಯಾವ ಕಡೆಯಿಂದ ಬಂದಿದ್ದು ನೀನು? ಯಾವ ಕಡೆಯಿಂದ ಬಂದೆ ನೀನು? ಹಾಂ, ಎಲ್ಲಿಂದ ಬಂದೆ? ಅದ್ರೊಳಗೆಲ್ಲ ನುಗ್ತಾ ಇದೀಯಾ? ಆಬಾ, ಏಯ್, ಇಲ್ಲೇ ಸುತ್ತಾ ಇದೆಯಲ್ಲ? ಹಾಂ, ಹೋಗಿಲ್ಲ ಇನ್ನು? ಅಬ್ಬಾ ಅಬ್ಬಾ, ಎಲ್ಲಿ ಹೋಗ್ತಾ ಇದೆಯಾ? ಹಾಂ, ನೋಡು ನೋಡು, ಕಳ್ಳಾಡುತ್ತಾ ಉಂಟು. ಊಟ ಮಾಡಿ, ಹಾಂ ಊಟ ಮಾಡಿ. ಎಲ್ಲೋಗಿದ್ದೆ ಮಧ್ಯಾಹ್ನ? ಅಮ್ಮ ಅಷ್ಟು ಕರೆದಿದ್ದು ಕೇಳಿಸ್ತಾ ಇರ್ಲಿಲ್ವಾ? ಕೇಳಿಲ್ವಾ ಅಮ್ಮ ಕರೆದಿರೋದು? ಹಾಂ, ಮೆಲ್ಲೆ ಊಟ ಮಾಡು. ಚಿನ್ನ, ಯಾರು ಚಿನ್ನದು ಊಟ ಮಾಡೋದು? ಮುಂಗುಸ್ ಭಯ್ಯ, ಮುಂಗುಸ್ ಭಯ್ಯ ಊಟ ಮಾಡ್ತಾ ಇದ್ದೀನ? ಅದು ನೀನು ಯಾಕೆ ಅಷ್ಟೊಂದು ಅನ್ನ ಚೆಲ್ಲಿ ಚೆಲ್ಲಿ ಊಟ ಮಾಡ್ತಾ ಇದೀಯಾ? ನಿಧಾನಕ್ಕೆ ತಿನ್ನೋಕ್ಕಾಗಲ್ಲ? ಹಾಂ, ಯಾರು ಚಿನ್ನದು?